ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತೇನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಕೆಲವೊಂದು ನಾನು ಯೂಟ್ಯೂಬಲ್ಲಿ ಏನೇನು ಪ್ರಾಬ್ಲಮ್ ಆಗಿತ್ತು ಅಂತ ಅದ್ರ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಇಂಗ್ಲೀಷ್ ಬರಲಿಲ್ಲ ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಅಷ್ಟು ತುಂಬ ಅಂದರೆ ತುಂಬ ಕಷ್ಟ ಇದೆ. ನನ್ನ ವಿಡಿಯೋಗೆ ಏನೇನು ಪ್ರಾಬ್ಲಮ್ ಆಗಿತ್ತು ಅಂತ ನಿನ್ನೆ ಎಲ್ಲ ಸೊಲ್ಯೂಷನ್ ನೋಡಿದ್ರಿ. ಏನೇನು ಪ್ರಾಬ್ಲಮ್ ಆಯಿತು, ಇಷ್ಟೊತ್ತಿಗೆ ನನಗೆ ವಾಚ್ ಅವರ್ ಆಗಬೇಕಾಗಿತ್ತು, ವ್ಯೂಸ್ ಆಗಬೇಕಾಗಿತ್ತು. ಇಷ್ಟೊತ್ತು ನಾನು ಒಂದು ಇಷ್ಟೆಲ್ಲ ಪ್ರಾಬ್ಲಮ್ ಕಾರಣ ಇಂಗ್ಲೀಷ್ ಬರದೇ ಇರೋದಕ್ಕೆ ನಾನು ಇಷ್ಟು ಪ್ರಾಬ್ಲಮ್ ಅನುಭವಿಸ್ಬಿಟ್ಟೆ ಯೂಟ್ಯೂಬಲ್ಲಿ. ಸೊ ಏನಾಯಿತು ಅಂದರೆ, ಅದ್ರದ್ದು ವಿಡಿಯೋ ಬಗ್ಗೆ ಬರೀ ವಿಡಿಯೋ ಮಾಡ್ತಿದ್ದೆ, ಹಾಕ್ತಿದ್ದೆ, ವಿಡಿಯೋ ಮಾಡ್ತಿದ್ದೆ, ಹಾಕ್ತಿದ್ದೆ. ಅದು ಏನಾದರೂ ವ್ಯೂಸ್ ಆಗ್ತಾಯಿದೆಯೋ ಇಲ್ಲ ವಾಚ್ ಅವರ್ ಆಗ್ತಾಯಿದೆಯೋ ಅದನ್ನೆಲ್ಲ ಚೆಕ್ ಮಾಡ್ಕೋಬೇಕಾಗಿತ್ತು. ಬಟ್ ನಾನು ಚೆಕ್ ಮಾಡ್ಕೊಂಡಿಲ್ಲ, ನನಗೆ ಗೊತ್ತೂ ಆಗಿಲ್ಲ. ಬಿಡು ತಾನೇ ಆಗುತ್ತೆ ತಾನೇ ಆಗುತ್ತೆ ಅಂತ ತಿಳ್ಕೊಂಡೆ. ಬಟ್ ನಿನ್ನೆ ಒಂದು ವಿಡಿಯೋ ನೋಡೋಕ್ಕೆ ಹೋಗಿ ಪ್ರತಿಯೊಂದು ವಿಡಿಯೋದಲ್ಲಿ ಅಂದರೆ ಸುಮಾರು ಏನಿಲ್ಲ ಅಂದರೆ 3ರಿಂದ 4 ನನಗೆ ಒಂದು ವಿಡಿಯೋಗೆ ಹ್ಯಾಶ್ ಆಗಿತ್ತು, ಡಬಲ್ ರೈಟಿಂಗ್ಸ್ ಬಂದಿತ್ತು. ಡಬಲ್ ರೈಟಿಂಗ್ಸ್ ಹೆಂಗೆ ಬಂತು ಹೆಂಗಿಲ್ಲ ಅಂತಲೂ ನನಗೆ ಗೊತ್ತಾಗಿಲ್ಲ. ಸೊ ಯಾವ ಟೈಮಲ್ಲಿ ಹೆಂಗೆ ವಿಡಿಯೋ ಮಾಡ್ಬೇಕಂತಲೂ ಗೊತ್ತಿರಲಿಲ್ಲ. ಸೊ ಹಾಗೆ ವಿಡಿಯೋ ಮಾಡ್ಕೊಂಡು ಹೋದೆ. ಆಮೇಲೆ ಗೊತ್ತಾಯಿತು ನನಗೆ ಚಿಕ್ಕ ಮಕ್ಕಳು ವಾಯ್ಸ್ ಜಾಸ್ತಿ ಕೇಳಬಾರ್ದಂತೆ, ಮತ್ತು ಇದು ಸಾಂಗ್ ಪ್ಲೇ ಆದಾಗ ನಾವು ವಿಡಿಯೋ ಮಾಡಬಾರ್ದು, ಮತ್ತು ಟಿವಿ ತೋರಿಸ್ಬಾರ್ದು. ಕೆಲವೊಂದು ರೂಲ್ಸ್ಗಳು ತುಂಬ ಕೆಲವೊಂದು ರೂಲ್ಸ್ಗಳಿದೆ. ಅವೇನು ರೂಲ್ಸ್ ನನಗೆ ಏನಂದರೆ ಏನೂ ಗೊತ್ತಿಲ್ಲ. ಸೊ ಹಾಗಾಗಿ ನಂಗೆ ಡಬಲ್ ರೈಟಿಂಗ್ಸು ಒಂದು 4ರಿಂದ 5 ಬಂದಿತ್ತು. ಅದು ನೋಡಿಕೊಂಡೇ ಇಲ್ಲ ನಾನು. ಸೊ ಆಮೇಲೆ ಒಂದು ವಿಡಿಯೋ ಅದು ಯಾರೋ ಒಬ್ಬರು ನೋಡಿದ್ರು, ಆಮೇಲೆ ನನಗೆ ಗೊತ್ತಾಯಿತು. ನಿನ್ನೆ 1 ಗಂಟೆವರೆಗೂ ಅದು ನೋಡಿ ಎಲ್ಲನೂ ಅದು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಾನು ಮಾಡಿರೋ ತಪ್ಪು ಇನ್ಯಾರೂ ಮಾಡೋಕ್ಕೆ ಹೋಗ್ಬೇಡ್ರಿ. ಆದ್ದರಿಂದ ನಾನು ವ್ಯೂಸು ಮತ್ತು ಅಂದರೆ ವಾಚ್ ಅವರು ಕಂಪ್ಲೀಟ್ ಆಗಲಿಲ್ಲ. ಇನ್ನು ಚೆನ್ನಾಗಿ ನಿನ್ನೆ ನಾನು ಇಷ್ಟೆಲ್ಲ ಮಾಡಿದ್ದಕ್ಕೆ ಇವತ್ತು ಚೆನ್ನಾಗಿ ವ್ಯೂಸು ಆಯಿತು, ಚೆನ್ನಾಗಿ ವಾಚ್ ಅವರ್ ಆಗ್ತಾಯಿದೆ, ನನಗೆ ಖುಷಿ ಆಯಿತು. ದಯವಿಟ್ಟು ಯೂಟ್ಯೂಬ್ ಸರ್ ನಾನೇ ಎಡಿಟ್ ಮಾಡೋದು, ನಾನೇ ತಮಿಳ್ ಅದೆಲ್ಲ ಬರೆಯೋದು. ಪ್ಲೀಸ್ ಸರ್, ಇವಾಗ ನಾನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ವಿಡಿಯೋನ ವೈರಲ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಸರ್. ಆಮೇಲೆ ಏನು ಹೇಳಬೇಕಂತ ಗೊತ್ತಾಗ್ತದಿಲ್ಲ. ಫಸ್ಟ್ ಟೈಮ್ ಅದು ಅದ್ರ ಬಗ್ಗೆ ತಿಳ್ಕೊಬೇಕು, ತುಂಬ ತಿಳ್ಕೊಬೇಕು. ಯೂಟ್ಯೂಬ್ ಅಂದ ತಕ್ಷಣ ಸಲೀಸ್ ಅಂತ ತಿಳ್ಕೊಂಬಿಡ್ತೀವಿ ನಾವು. ಬಟ್ ಯೂಟ್ಯೂಬ್ ಅಂದರೆ ತುಂಬ ಸಲೀಸಂತೂ ಅಲ್ವೇ ಅಲ್ಲ. ಏನಂದರೂ ಏನೂ ಗೊತ್ತಿಲ್ಲದವಳು ನಾನು ಇವತ್ತಿಷ್ಟು ಮಾಡಿದೆ. ಅದಕ್ಕೆ ಚೆನ್ನಾಗಿ ಜನ ನೋಡ್ತಾ ಇದ್ದಾರೆ, ವ್ಯೂಸ್ ಆಗ್ತಾ ಇಲ್ಲ, ಆಮೇಲೆ ವಾಚ್ ಅವರ್ ಆಗ್ತಾಯಿಲ್ಲ. ಅದಕ್ಕೆ ಹೇಳ್ತಾಯಿದ್ದೀನಿ, ನಾವು ಇಂಗ್ಲೀಷ್ ಬರಬೇಕು ಒಂದು, ಇಲ್ಲ ಎಜುಕೇಟೆಡ್ ಇರಬೇಕು ಒಂದು. ಅನ್ಎಜುಕೇಟೆಡ್ ಅಂತ ನನ್ನ ಥರ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಕಷ್ಟ ಅಂತ ಬಿಟ್ಟಿಲ್ಲ, ಅದ್ರ ಬಗ್ಗೆ ಸರ್ಚ್ ಮಾಡಿ ಮೊಬೈಲಲ್ಲಿ ನಾನೇ ನೋಡಿ ಅದು ತಿಳ್ಕೊಂಡು ನಾನೇ ಅದಕ್ಕೆ ಸರಿ ಮಾಡ್ಕೊಂಡಿದ್ದೀನಿ ನೋಡಿ. ನನಗೆ ನಾನೇ ಹೆಮ್ಮೆ ಪಡ್ಕೊತೀನಿ. ನನಗೆ ಒಂದು ಅಕ್ಷರ ಇಂಗ್ಲೀಷ್ ಬರಲ್ಲ, ಬಟ್ ಬರ್ದೇನೆ ನಾನು ಇಷ್ಟೆಲ್ಲ ರಾತ್ರಿ ಕುತ್ಕೊಂಡು ಎಲ್ಲನೂ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ ನಾನು. ವೀಡಿಯೋಗಳು ಹೆಂಗೆ ಇದು ಮಾಡ್ಕೋಬೇಕು, ಯಾವ ಟೈಮಲ್ಲಿ ನಾವು ವಿಡಿಯೋ ಹಾಕಬೇಕು. ಆಮೇಲೆ ಹತ್ರ ಇನ್ನೊಂದು ಫೋನ್ ಇದ್ದರೆ ತೋರಿಸ್ತಿದ್ದೆ ನಾನು ನಿಜವಾಗ್ಲೂ, ಯಾವ ಥರ ಆ್ಯಶ್ ಬಂದರೆ ಯಾವ ಥರ ಡಿಲೀಟ್ ಮಾಡಬೇಕು, ಯಾವ ಥರ ಅಲ್ಲಿ ಕಟ್ ಮಾಡಬೇಕು, ಯಾವ ಥರ ಮ್ಯೂಸಿಕ್ ಸ್ಟಾಪ್ ಮಾಡ್ಬೇಕಂತ ತೋರಿಸ್ತಿದ್ದೆ. ಬಟ್ ನನ್ನ ಹತ್ರ ಇನ್ನೊಂದು ಮೊಬೈಲ್ ಇಲ್ಲ, ಇರೋದು ಒಂದೇ ಫೋನ್ ಇದೆ. ಸೊ ಅದಕ್ಕೋಸ್ಕರ ಯಜಮಾನ್ರ ಹತ್ರ ಇದೆ, ಅವ್ರು ತೊಗೊಂಡು ಹೋಗಿದ್ದಾರೆ, ಇಲ್ಲಾಂದರೆ ತೋರಿಸ್ತಿದ್ದೆ. ಇವಾಗ ಎಲ್ಲ ಪ್ರತಿಯೊಂದು ತಿಳ್ಕೊಂಡು ಹಾಕ್ತಾಯಿದ್ದೀನಿ, ತಿಳ್ಕೊಂಡು ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ ಕೆಲಸ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸರ್, ಯೂಟ್ಯೂಬ್ ಸರ್, ನಾನೇ ಇವತ್ತು ಸರ್ ನನ್ನ ವಿಡಿಯೋ ವೈರಲ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಯೂಟ್ಯೂಬ್ ಸರ್. ಫಸ್ಟ್ ಟೈಮ್ ನಾನು ನನ್ನ ವಿಡಿಯೋಗೆ ಕಮೆಂಟ್ ಬರದೇ ಇರಂಗಾಗಿತ್ತು. ಸೊ ಫಸ್ಟ್ ಟೈಮ್ ನನಗೆ ವಿಡಿಯೋ ಕಮೆಂಟ್ ಬರದೇ ಇರಂಗೆ ಹೋಗದೇ ಇರಂಗೆ ಮಾಡಿದರು. ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಮಾಡಿದಾಗ ನಾನು ದುಡ್ಡು ಕೊಟ್ಟು 900 ರೂಪಾಯಿ ಕೊಟ್ಬಿಟ್ಟು ಅದು ತೆಗೆಸ್ಕೊಂಡೆ. ಆವಾಗ ನನಗೆ ಗೊತ್ತೇ ಇರಲಿಲ್ಲ ಫೋನಲ್ಲಿ ಹೆಂಗೆ ತೆಗಿಬೇಕು ಏನಂತ. ಬಟ್ ನಮ್ಮ ಅಣ್ಣ, ನಿಜವಾಗ್ಲೂ ನಮ್ಮ ಅಣ್ಣ ನನಗೊಂಥರ ದೇವ್ರು ಅಂತ ಹೇಳ್ಬೋದು. ನಮ್ಮ ಅಣ್ಣ ಹೇಳ್ಕೊಟ್ಟ, ಹಿಂಗೆ ಹಿಂಗೆ ಮಾಡು ನಿನಗೆ ಬರುತ್ತೆ ಅಂತ ಹೇಳಿದರು. ಸೊ ನಮ್ಮ ಅಣ್ಣ ಜಸ್ಟ್ ಒಂದು 10-15 ನಿಮಿಷದಲ್ಲಿ ಹೇಳ್ಕೊಟ್ಟ, ನಾನು ಅದು ಕಲ್ತಿದ್ದೀನಿ. ನಮ್ಮ ಅಣ್ಣಗೆ ನಾ ಈ ಮೂಲಕ thanks ಹೇಳ್ತೀನಿ. ಯಾಕಂದ್ರೆ ನಾ ಅದು ಕಮೆಂಟ್ ಬಂದು ಇವಾಗ ಅವ್ರು ನಮ್ಮ ಕಮೆಂಟ್ ಬಂದಾಗೇ ನಮ್ಗೆ ಗೊತ್ತಾಗುತ್ತೆ, ಓ ಇವ್ರು ನೋಡಿದ್ದಾರೆ, ಇವ್ರು ನನ್ನ ಕಮೆಂಟ್ ಮಾಡಿದಾರೆ ನಮಗೂ ಗೊತ್ತಾಗುತ್ತೆ. ಮತ್ತು ನಾವು ಅವ್ರ ಕಮೆಂಟ್ ಓದ್ಬೋದು, ಅಂದರೆ ನಂಗೆ ಸಪೋರ್ಟ್ ಇವ್ರು ಮಾಡಿದಾರೆ ಅಂತ ಓದ್ಕೋಬೋದಲ್ಲ ಅಂತ ಒಂದು ಇದಿತ್ತು. ಬಟ್ ಅದು ಬರದೇ ಇರೋಂಗೆ ಆಗಿತ್ತು, ತುಂಬ ಬೇಜಾರಾಗಿತ್ತು ಆ ಟೈಮಲ್ಲಿ. ಈ ಥರ ತುಂಬ ಒಂದು 2-3 ಸರಿ ಪ್ರಾಬ್ಲಮ್ ಅನುಭವಿಸ್ಬಿಟ್ಟಿದ್ದೀನಿ. ಸೊ ನಾನಾದರೂ ಅಷ್ಟೇ, ಇನ್ನು ಫೋನ್ ಗೀನ್ ಯಾರಿಗೂ ಕೊಡಲ್ಲ. ಕೆಲವೊಂದು ಸಾರಿ ಕೊಟ್ಬಿಡ್ತಿದ್ದೆ, ಈಗ ಯಾರಿಗೂ ಕೊಡಲ್ಲ. ಏನೋ ಯಾರಿಗೋ ಒಬ್ಬರು ಕೊಡ್ತೀನಿ ಅಷ್ಟೇ, ಈಗ ಫೋನ್ ಕೊಡಲ್ಲ. ಫೋನ್ ಕೊಡಬೇಡಿ ಯಾರ ಕೈಯಲ್ಲಿ ಫಸ್ಟ್ ಆಫ್ ಆಲು. ಬಟ್ ಕನ್ನಡ ಬರುತ್ತೆ ನನಗೆ, ಕನ್ನಡ ಬರಲ್ಲ ಅಂದರೆ ಕನ್ನಡ ಬರುತ್ತೆ. ಬೇಸಿಕ್ ಅಂದರೆ ಇಂಗ್ಲೀಷು ಅಂದರೆ ಅರ್ಥ ಆಗುತ್ತೆ ಅಂದರೆ ಫುಲ್ ಬರಲ್ಲ. ಸುಮ್ಮನೆ ಕೆಲವೊಂದು ಅಕ್ಷರಗಳು ಅದೆಲ್ಲ ಜೋಡಿಸ್ಕೊಡ್ತಂದು ಹೇಳ್ಕೊಳಷ್ಟು ಇದೆ, ಕ್ಲಿಯರಾಗಿ ಹೇಳಕ್ಕೆ ಬರಲ್ಲ ನನಗೆ. ಸೊ ಡಬಲ್ ರೈಟಿಂಗ್ ಅಂತ ಪಕ್ಕ ಗೊತ್ತಾಯಿತು ನನಗೆ. ಒಬ್ರು ಅಕ್ಕ ಹೇಳಿದರು, ಸೊಲಾಪುರಲ್ಲಿ ಇರ್ತಾರೆ ಅಕ್ಕ, ಡಬಲ್ ರೈಟಿಂಗ್ ಬರುತ್ತೆ ನಿನಗೆ ಅಂತ ಹೇಳ್ತಿದ್ರು. ಡಬಲ್ ರೈಟಿಂಗ್ ಅಂದರೆ ಏನು ಅಂತ ನನಗೆ ಗೊತ್ತೇ ಇಲ್ಲ. ಅವಕ್ಕ ಡಬಲ್ ರೈಟಿಂಗ್ ಡಬಲ್ ರೈಟಿಂಗ್ ಅಂತ ಸುಮ್ಮನೆ ಹಂಗೆ ಅಂತಾರೇನೋ ಅನ್ನೋ ಗೊತ್ತಿತ್ತು. ಬಟ್ ಬಂದ ಮೇಲೇ ಗೊತ್ತಾಯಿತು ಡಬಲ್ ರೈಟಿಂಗ್ ಅಂದರೆ ಇದಕ್ಕೆ ಅಂತಾರೆ, ಇದನ್ನೇ ಆಯಿತು ಅಂತ ಗೊತ್ತಾಯಿತು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ ನಮ್ಮೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ, ಹಾಗೆ ನಮ್ಮೆಲ್ಲ ಬಂಧು ಬಳಗ ಮತ್ತು ನನ್ನ ಅಕ್ಕಪಕ್ಕ ಇರೋರೆಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದಾರೆ, ವಿಡಿಯೋ ನೋಡ್ತಾ ಇದ್ದೀರಾ. ಆದರೆ ವ್ಯೂಸ್ ಮಾತ್ರ ನಮಗೆ ಡಬಲ್ ರೈಟಿಂಗ್ ಬಂದರೆ ಅದನ್ನು ನಾವು ಮ್ಯೂಸಿಕಲ್ಲಿ ಹಾಕಿದರೆ ಅವ್ರಿಗೆ ಹೋಗುತ್ತಂತೆ, ಅದು ಡೈರೆಕ್ಟ್ ಅವ್ರಿಗೆ ಹೋಗುತ್ತಂತೆ, ನಮ್ಮ ವ್ಯೂಸು ಬೇರೆಯವ್ರಿಗೆ ಹೋಗುತ್ತಂತೆ. ಸೊ ನಾವು ಇನ್ಮೇಲೆ ಮ್ಯೂಸಿಕ್ಕಿದ್ದಲ್ಲಿ ವಿಡಿಯೋ ಮಾಡ್ಬೋದು, ಬಟ್ ಅದನ್ನು ನಾವು ಹಾಕಬಾರ್ದು, ಲಾಂಗ್ ವಿಡಿಯೋದಲ್ಲಿ ಹಾಕಬಾರ್ದು. ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ರೆ ಪ್ರಾಬ್ಲಮ್ ಇರಲ್ಲ.
ಲಾಂಗ್ ವಿಡಿಯೋದಲ್ಲಿ ಹಾಕಿದ್ರೆ ಪ್ರಾಬ್ಲಮ್ ಇರುತ್ತೆ. ನನಗೆ ತಿಳಿದಷ್ಟು ನಾನು ತಿಳ್ಕೊಂಡಷ್ಟು ಹೇಳ್ತಾ ಇದ್ದೀನಿ. ಇದರಲ್ಲಿ ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮ ಇರಲಿ ಅಂತ ಕೇಳ್ಕೊತಿದ್ದೀನಿ. ನಾನೇನು ಯೂಟ್ಯೂಬ್ ಬಗ್ಗೆ ಅಷ್ಟು ಇನ್ನೂ ತಿಳಿದಿಲ್ಲ, ಇನ್ನೂ ತಿಳ್ಕೊಳೋದು ತುಂಬ ಇದೆ. ಸೊ ಜಾಸ್ತಿ ಲಾಂಗ್ ವಿಡಿಯೋ ಆಗುತ್ತೆ ಫ್ರೆಂಡ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಾಚ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಬೇಕು ನನಗೆ.